ಶೀತ ಕೆಮ್ಮು ಆದಾಗ ಗಂಟ್ಲು ಕೆರೆತ ಬರ್ತಾ ಇರುತ್ತೆ, ಇಲ್ಲ ಮಾತಾಡಿದರೆ ಸಾಕು ಕೆಮ್ಮು ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಇದನ್ನು ಒಂದೊಂದು ಗುಟ್ಕು ಕುಡಿತಾ ಇದ್ದರೆ ಆ ಕೆಮ್ಮು ಸ್ವಲ್ಪ ಕಡಿಮೆ ಆಗುತ್ತೆ, ಕಂಟ್ರೋಲಿಗೆ ಬರುತ್ತೆ. ಇವತ್ತು ನಾನು ಚಳಿಗಾಲಕ್ಕೆ ಕಷಾಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ಚಳಿಗಾಲದಲ್ಲಿ ಶೀತ, ಕೆಮ್ಮು, ತಲೆನೋವು ಸಾಧಾರಣವಾಗಿ ಎಲ್ಲರಿಗೂ ಆಗ್ತಾ ಇರುತ್ತೆ. ಅದಕ್ಕೆ ಕಷಾಯ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಚಕ್ಕೆ, ಜ್ಯೇಷ್ಠಮಧು, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು, ಅರಿಶಿಣ ಮತ್ತು ಹಸಿ ಶುಂಠಿ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಶುಂಠಿಯನ್ನು ಸ್ವಲ್ಪ ಜಜ್ಕೊಳ್ತೀನಿ. ಸಾಕು, ಇಷ್ಟು ಪೀಸ್ ಆದರೆ ಸಾಕಾಗುತ್ತೆ. ಜ್ಯೇಷ್ಠಮಧು ಜಜ್ಜಿಟ್ಕೊಂಡಿದ್ದೀನಿ. ಚಕ್ಕೆನ ಒಂದೆರಡು ಪೀಸ್ ಮಾಡ್ಕೊಳ್ತೀನಿ. ಸಣ್ಣ ಪುಡಿ ಏನು ಆಗೋದು ಬೇಡ. ಜೀರಿಗೆ ಮತ್ತು ಕೊತ್ತಂಬರಿನೂ ಜಜ್ಕೊಳ್ತೀನಿ. ಇದು ಅಷ್ಟೇ, ನೈಸ್ ಪುಡಿ ಏನು ಆಗೋದು ಬೇಡ, ಚೂರು ಜಜ್ಕೊಂಡ್ರೆ ಸಾಕಾಗುತ್ತೆ. ಇದು ಜಜ್ಜುವಾಗ್ಲೇ ಇದ್ರ ಪರಿಮಳ ಚಂದ ಬರ್ತಾ ಇದೆ. ಇದ್ರ ಕಷಾಯ ಕುಡಿಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ಶುಂಠಿ, ಚಕ್ಕೆ, ಕೊತ್ತಂಬರಿ, ಜೀರಿಗೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಷಾಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆ ತಗೊಳ್ತೀನಿ. ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತೀನಿ. ಸಣ್ಣ ಲೋಟದಲ್ಲಿ ನಾನು ಒಂದು ಲೋಟ ಕಷಾಯ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಜಜ್ಜಿರೋ ಶುಂಠಿ, ಕೊತ್ತಂಬರಿ, ಜೀರಿಗೆ, ಚಕ್ಕೆ ಹಾಕ್ಕೊಳ್ತೀನಿ, ಅರಿಶಿಣ, ಜ್ಯೇಷ್ಠಮಧು ಜಜ್ಜಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಕಾಳು ಮೆಣಸು ಇಡಿಯಾಗಿ ಹಾಕ್ಕೊಳ್ತಾ ಇದ್ದೀನಿ, ಜಜ್ಜುತ್ತಾ ಇಲ್ಲ. ಇದೆಲ್ಲವೂ ಚೆನ್ನಾಗಿ ಕುದಿ ಬರಬೇಕು. ಇದಕ್ಕೀಗ ಚೂರು ಬೆಲ್ಲ ಹಾಕ್ಕೊಳ್ತಿದ್ದೀನಿ, ಜಾಸ್ತಿ ಬೇಡ. ಬೆಲ್ಲ ಅಥವಾ ಕಲ್ಸಕ್ಕರೆ ಉಪಯೋಗಿಸ್ಬೋದು, ಸಕ್ಕರೆ ಬೇಡ. ಇದು ಚೆನ್ನಾಗಿ ಕುದಿ ಬರಬೇಕು. ಕುದ್ದು ಕುದ್ದು ಆ ಜ್ಯೇಷ್ಠ ಮದ್ದು, ಶುಂಠಿ ಎಲ್ಲ ರಸ ಬಿಡಬೇಕು. ಆವಾಗ ಕಷಾಯ ಚೆನ್ನಾಗಾಗುತ್ತೆ. ಇದನ್ನು ಕುಡಿಯೋದ್ರಿಂದ ಶೀತ, ಜ್ವರ, ಕೆಮ್ಮು ಇದ್ದಾಗ ಮೈಕೈ ನೋವು ಇರುತ್ತಲ್ವ, ಅದೆಲ್ಲ ಕಡಿಮೆ ಆಗುತ್ತೆ. ಕಫ ನೀರಾಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ. ನಾನು ನನ್ನ ಮಕ್ಕಳು ಸಣ್ಣ ಇರುವಾಗ ಹೀಗೆ ಕಷಾಯಗಳನ್ನೇ ಮಾಡಿಕೊಡ್ತಾ ಇದ್ದಿದ್ದು. ತೀರಾ ಜಾಸ್ತಿ ಇದ್ದರೆ, ತುಂಬ ತಡೆಯೋಕ್ಕಾಗಲ್ಲ ಅನ್ನೋ ಹಂಗಿದ್ರೆ ಮಾತ್ರ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಿದ್ದೆ. ಇಲ್ಲಾಂದರೆ ಸಾಧಾರಣವಾಗಿ ಮನೆಯಲ್ಲೇ ಏನೇನು ಕಷಾಯಗಳು ಗೊತ್ತೋ, ಏನು ಔಷಧಿ ಗೊತ್ತಿದೆಯೋ ಅದನ್ನೇ ಮಾಡಿ ಕೊಡ್ತಾ ಇದ್ದೆ.
ಇದು ಚೆನ್ನಾಗಿ ಕುದ್ದಿದೆ. ಈಗ ಒಂದು ಕಾಲು ಲೋಟದಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದೇ ಲೋಟ ಮಾಡ್ತಾ ಇರೋದು, ಹಾಗಾಗಿ ಕಾಲು ಲೋಟ ಹಾಲು ಹಾಕ್ಕೊಳ್ತಿದ್ದೀನಿ. ಹಾಲು ಜಾಸ್ತಿ ಉಪಯೋಗಿಸ್ಬಾರ್ದು, ಯಾಕೆಂದರೆ ಹಾಲು ಜಾಸ್ತಿ ಕುಡಿದ್ರೆ ಕಫ ಆಗುತ್ತೆ. ಕಫದಿಂದನೇ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿರುತ್ತಲ್ವ, ಕಫ ಕಡಿಮೆ ಆಗಬೇಕಲ್ಲ, ಹಾಗಾಗಿ ಹಾಲು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಶೀತ ಕೆಮ್ಮು ಆದಾಗ ಗಂಟ್ಲು ಕೆರೆತ ಬರ್ತಾ ಇರುತ್ತೆ, ಇಲ್ಲ ಮಾತಾಡಿದರೆ ಸಾಕು ಕೆಮ್ಮು ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಇದನ್ನು ಒಂದೊಂದು ಗುಟ್ಕು ಕುಡಿತಾ ಇದ್ದರೆ ಆ ಕೆಮ್ಮು ಸ್ವಲ್ಪ ಕಡಿಮೆ ಆಗುತ್ತೆ, ಕಂಟ್ರೋಲಿಗೆ ಬರುತ್ತೆ. ಚಳಿಗಾಲದಲ್ಲಿ ಶೀತ ಕೆಮ್ಮು ತಲೆನೋವು ಸಾಮಾನ್ಯವಾಗಿ ಎಲ್ಲರಿಗೂ ಆಗುತ್ತೆ. ಈ ಟೈಮಲ್ಲಿ ಈ ಥರದ್ದು ಕಷಾಯ ಮಾಡಿ ಕುಡಿಬೋದು. ಅರಿಶಿನ, ಶುಂಠಿ, ಜ್ಯೇಷ್ಠಮಧು, ಚಕ್ಕೆ ಎಲ್ಲ ಸೇರಿ ಘಮ ತುಂಬ ಚೆನ್ನಾಗಿರುತ್ತೆ. ಕುಡಿಲಿಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಕಷಾಯ ರೆಡಿಯಾಗಿದೆ, ಶೋಧಿಸ್ಕೊಳ್ತೀನಿ. ನಾನು ಒಂದು ಲೋಟ ನೀರು, ಕಾಲು ಲೋಟ ಹಾಲು ಹಾಕಿದ್ದೆ. ಬತ್ತಿ ಒಂದು ಲೋಟಕ್ಕೆ ಬಂದಿದೆ. ಹೀಗಾಗಬೇಕು. ಇದ್ರ ಪರಿಮಳನೇ ತುಂಬ ಚೆನ್ನಾಗಿದೆ. ಇಷ್ಟಪಟ್ಟು ಕುಡಿತಾರೆಲ್ಲ. ಕುಡಿಲಿಕ್ಕೇನು ಕಹಿ ಹಾಗೆಲ್ಲ ಇರೋದಿಲ್ಲ, ಖಾರ ಆಗಲಿ ಕಹಿ ಆಗಲಿ ಯಾವುದೂ ಇರೋದಿಲ್ಲ. ಜ್ಯೇಷ್ಠ ಮುದ್ದದ್ದು ಸಿಹಿ ಬಿಟ್ಟಿರುತ್ತೆ, ಮತ್ತು ಒಂಚೂರು ಬೆಲ್ಲ ಹಾಕಿದ್ದೀನಲ್ಲ, ಅದ್ರ ಸಿಹಿನೂ ಇರುತ್ತೆ. ಮಕ್ಕಳಿಗೂ ಆರಾಮಾಗಿ ಕುಡಿಸ್ಬೋದು. ಇವತ್ತು ನಾನಿಲ್ಲಿ ಶೀತ ಕೆಮ್ಮು ತಲೆನೋವು ಆದಾಗ ಮನೆಯಲ್ಲೇ ಸುಲಭವಾಗಿ ಹೇಗೆ ಮನೆಮದ್ದು ಮಾಡ್ಕೊಬೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.